ಚಾಮರಾಜನಗರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಚಾರದಲ್ಲಿ ಯಾರು ಕೂಡ ರಾಜಕಾರಣ ಮಾಡಬೇಡಿ ಹೀಗಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಗುಂಡ್ಲುಪೇಟೆ ತಾಲೂಕಿನ ಬೆಂಡರವಾಡಿ ಗ್ರಾಮದಲ್ಲಿ ನಡೆದ ಡಾಕ್ಟರ್ ಜಿ ಪರಮೇಶ್ವರ ಹದಿನೈದನೇ ನೆನಪಿನ ಭವನ ಅಮೃತ ಮಹೋತ್ಸವ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ಧರ್ಮಸ್ಥಳದ ವಿಚಾರ ನ್ಯಾಯಕ್ಕೆ ಕಾನೂನಿಗೆ ಸಂಬಂಧಪಟ್ಟ ವಿಚಾರವಾಗಿದೆ. ಒಬ್ಬ ವ್ಯಕ್ತಿ ಯಾರಾದ್ರೂ ದೂರು ನೀಡಿದ್ರೆ ಪೊಲೀಸರು ದೂರು ತೆಗೆದುಕೊಂಡು ಕಂಪ್ಲೇಂಟ್ ಮಾಡಿ ತನಿಖೆ ಮಾಡಿ ಅದರಲ್ಲಿ ತಪ್ಪು ಕಂಡು ಬಂದ್ರೆ ಕೇಸ್ ಹಾಕಿ ಮುಂದೆ ಕಾನೂನು ಪ್ರಕ್ರಿಯೆ ನಡೆಯುತ್ತದೆ. ಅಷ್ಟಕ್ಕೆ ಸೀಮಿತವಾಗಬೇಕು ವಿನಾ ರಾಜಕೀಯ ಮಾಡುವುದಾಗ್ಲಿ ಧಾರ್ಮಿಕ ವಿಚಾರದಲ್ಲಾಗಲಿ ಯಾವುದೇ ನಡೆಯಬಾರದು ಎಂಬುದು ನನ್ನ ಅಭಿಪ್ರಾಯವಾಗಿದೆ ಎಂದು ತಿಳಿಸಿದ್ರು. ಎಸ್ಐಟಿ ಅಂತಿಮವಾಗುವುದೇ ಬಿಟ್ರೆ ಸತ್ಯಾಸತ್ಯತೆ ಗೊತ್ತಾಗುತ್ತೆ. ಅದನ್ನ ಬಿಟ್ಟು ರಾಜಕೀಯ ಮಾಡೋದು, ಇದಕ್ಕೆ ಧಾರ್ಮಿಕ ವಿಚಾರವನ್ನ ಎಳೆದು ತರುವುದು ಆಗಬಾರದು ಎಂದು ತಿಳಿಸಿದ್ರು. ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಮಾತನಾಡಿದ್ರು. ವರದಿ ಹೊಮ್ಮ ನಂಜುಂಡ ನಾಯ್ಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ವಂದನೆ ಮಾಡುವಾಗ ದೇವೋ ವಸತು ಕಾಲೇನ ಸಸ್ಯ ಸಂಪತ್ತಿ ಹೇತುಜ ಪ್ರೀತೋ ಭವತು ಲೋಕೋಚ ರಾಜ ಭವತು ದಮಿಕ.
ಇವತ್ತು ನಡೀತಾ ಇರ್ತಕ್ಕಂಥ ಎಸ್ I ಟಿ ಈ ಪ್ರಕರಣದಲ್ಲಿ ಈಗಾಗಲೇ ನಾವೆಲ್ಲರೂ ಪಕ್ಷದ ಕಡೆಯಿಂದ ನಾವು ಕೂಡ ವೈಯಕ್ತಿಕವಾಗಿ ನಮ್ಮ ಹೇಳಿಕೆಯನ್ನು ಆಗಲೇ ಹೇಳಿದ್ದೀವಿ.
ರಾಜನಾದಂಥವನು ಯಾವ ರೀತಿ ರಾಜ್ಯಭಾರ ಮಾಡಬೇಕು ಅಂತ ಹೇಳಿದ್ರೆ, ಅಶೋಕ ಚಕ್ರವರ್ತಿ ಯಾವ ರೀತಿ ಭರತಖಂಡವನ್ನು ಆಳ್ವಿಕೆ ಮಾಡ್ದ, ಸುಖಿ ರಾಜ್ಯದ ಪರಿಕಲ್ಪನೆಯನ್ನು ಇಟ್ಕೊಂಡು like a father looking after his children, ತಂದೆ ತನ್ನ ಮಕ್ಕಳನ್ನ ಯಾವ ರೀತಿ ಕಾಪಾಡ್ತಾರೆ ಅದೇ ರೀತಿಯಲ್ಲಿ ಪ್ರಜೆಗಳನ್ನ
ನಮ್ಮ ಏನು ಆಸ್ಕ್ ಇದೇನೆ, ನಮಗೆ ಮಧ್ಯಂತರ ವರದಿಯನ್ನು ಕೊಡಬೇಕಾಗಿದೆ. ನೀವು ಇದೇನು ರಾಜಕೀಯ ವಿಚಾರ ಅಲ್ಲ, ಜನರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ತನಿಖೆ ಮಾಡಿದ ನಂತರ ಏನೋ ಒಂದು ಉತ್ತರ ಕೊಡಬೇಕಾಗಿದೆ. ಅದಕ್ಕೆಂದರೆ ಭಾಳ ಅಪಪ್ರಚಾರ ಹರಡ್ತಾ ಇದೆ ಎಲ್ಲ ಕಡೆ, ಸಾಮಾಜಿಕ ಜಾಲತಾಣ ಇರ್ಬೋದು ಇತ್ಯಾದಿ ಎಲ್ಲ.
ದೇಶದ ಪ್ರತಿನಿಧಿಗಳು
ಅದಕ್ಕೆ ತೆರೆ ಎಳಿಬೇಕಾಗಿರ್ತಕ್ಕಂಥದ್ದು ನಾವು ವಿನಂತಿ ಮಾಡ್ತಾ ಇದ್ದೀವಿ.
ದೆಹಲಿಯಿಂದ ಗ್ರಾಮದವರೆಗೂ ಕೂಡ.
ರಾಜಕಾರಣಿಗಳು ರಾಜಕೀಯ ಮಾಡೇ ಮಾಡ್ತಾರೆ, ಅದರಲ್ಲಿ ಏನು ಅನುಮಾನ ಬೇಡ. ಆದರೆ ಈ ಒಂದು ವಿಷಯದಲ್ಲಿ ನಾವು ಭಾಳ ಸ್ಪಷ್ಟವಾಗಿ ವಿರೋಧ ಪಕ್ಷ ಆಗಿ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಜನರ ಪರವಾಗಿ ಇಂಥ ಒಂದು ಅಪಪ್ರಚಾರ ನಡೀತಾ ಇರುವಂಥ ಸಂದರ್ಭದಲ್ಲಿ ಇದು ನೀವು ಭಾಳ ಸ್ಪಷ್ಟವಾಗಿ ನೀವು ಹೇಳಬೇಕಾಗಿರ್ತಕ್ಕಂಥದ್ದು ಹೇಳಿದ್ದೀವಿ.
ಬಂಧುಗಳೇ, ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ತೈದನೇ ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ
ಸರ್, ಈ ಪ್ರಕರಣದ ಬಳಿಕ ಕಾಂಗ್ರೆಸ್ನವರಿಗೆ ಎಲ್ಲೋ ಒಂದ್ ಕಡೆ ಹಿಂದೂಗಳು ಮತ್ತೆ ಹಿಂದುತ್ವದ ಮೇಲೆ ಸಾಫ್ಟ್ ಕಾರ್ನರ್ ಬಂದಿದೆ ಅಂತ ನಿಜನಾ ಸರ್?
ಲೀಡರ್ ಅಂದ್ರೆ ಹೇಗಿರ್ಬೇಕು, ನಾಯಕರು
ಹಿಂದೂಗಳ ಬಗ್ಗೆ
ಸಾಫ್ಟ್ ಕಾರ್ನರ್ ಬಂದಿದೆ ಅಂತ ಹಿಂದೂಗಳು ಮತ್ತೆ ಹಿಂದುತ್ವದ ಬಗ್ಗೆ.
ಹೇಗಿರ್ಬೇಕು? A leader is one who leads the masses. ಜನಸಾಮಾನ್ಯರನ್ನ ಮುಂದೆ ಕೈ ಹಿಡಿದು ನಡೆಸ್ಕೊಂಡು ಹೋಗ್ತಕ್ಕಂಥವ್ರು ನಾಯಕರು.
ನಾವು ಹೇಳ್ತಾ ಇದ್ದೀವಿ, ಈ ಒಂದು ಪ್ರಕರಣದಲ್ಲಿ ವಿಶೇಷವಾಗಿ ಭಾಳ ಅಪಪ್ರಚಾರ ಆಗ್ತಾ ಇದೆ ನಮ್ಮ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಬಗ್ಗೆ.
ಜನಸಾಮಾನ್ಯರ ಮೇಲೆ ಸವಾರಿ ಮಾಡ್ತಕ್ಕಂಥವ್ರು ಡಿಕ್ಟೇಟರ್ ಅಂತ.
ಆ ನಿಟ್ಟಿನಲ್ಲಿ ಒಂದು ಮಧ್ಯಂತರ ವರದಿ ಆಗಬೇಕಾಗಿದೆ, ಅದನ್ನ ಅವರು ತೆರೆ ಎಳಿಬೇಕಾಗಿರ್ತಕ್ಕಂಥದ್ದು
ಡಾಕ್ಟರ್ ಜಿ ಪರಮೇಶ್ವರ್ ಅವರು is a charismatic personality. ಈ ರಾಯಲ್
ಸರ್,
ನಾವು ಮನವಿ ಮಾಡಿದ್ದೀವಿ.
ಔಟ್ಲುಕ್ ಅವ್ರನ್ನ ಅಬ್ಸರ್ವ್ ಮಾಡಿ ಹುಟ್ಟಲಿಂದ ಅವರು ಪುಣ್ಯವಂತರು, ಸಾಧನೆಯಲ್ಲೂ ಕೂಡ ದೊಡ್ಡ ಸಾಧಕರೇ ಅವರು.
ಅನಾಮಿಕ ದೂರುದಾರ ಯಾರಿದ್ದಾರೆ, ಮಾಸ್ಕ್ ಮ್ಯಾನ್, ಆತನ ಮಂಪರು ಪರೀಕ್ಷೆ ಆಗಬೇಕು ಅಂತ ಒಂದು ಅಭಿಯಾನ ಶುರುವಾಗಿದೆ ಸರ್, ತಮ್ಮ ಒಪಿನಿಯನ್ ಏನು ಸರ್?
I got an opportunity to pay visit his center at Tumakuru.
ಏನೇ ಇದ್ದರೂ ಈ ಒಂದು ಮಧ್ಯಂತರ ವರದಿಯಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ. ಆ ವರದಿ ಬಂದಿದ ನಂತರ ನಾವು ಕೂಡ ಕ್ರಮ ತಗೋಬೇಕಾಗಿದೆ.
ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಭೇಟಿ ಕೊಟ್ಟಾಗ ಅಲ್ಲಿ ಓದ್ತಕ್ಕಂಥ ಡಾಕ್ಟರ್ಸ್ಗಳನ್ನ ಎನ್ಲೈಟೆಡ್ ಡಾಕ್ಟರ್ ಆಗಬೇಕು ಅಂತ ಅವ್ರ ಕನಸು.
ಏನು ಮಾಹಿತಿ ಇಲ್ಲದೇ ಇರೋ ಸಮಯದಲ್ಲಿ ಸುಮ್ಮನೆ ಘೋಷಣೆ ಮಾಡೋದು ಸರಿ ಇಲ್ಲ. ಸೊ ಆ ಸಮಯದಲ್ಲಿ ಅದು ಒಂದು ಮಧ್ಯಂತರ ವರದಿಯನ್ನು ಕೊಡಲಿ, ಏನಿದೆ ಇಲ್ವೋ ಇಲ್ವೋ ಅಂತ ಅವರು ಸ್ಪಷ್ಟವಾಗಿ ಹೇಳಲಿ.
ಅವರ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥ ಇಂಜಿನಿಯರ್ಗಳು.
Thank you sir. ಧರ್ಮಸ್ಥಳದಲ್ಲಿ ಧರ್ಮ ದಂಗಲ್ ಶುರುವಾಗಿದೆ, ಷಡ್ಯಂತ್ರ ನಡೀತಾ ಇದೆ, ಧರ್ಮ ದಂಗಲ್ ಶುರುವಾಗಿದೆ, ಹಿಂದೂ ಮತ್ತೆ ಹಿಂದುತ್ವವನ್ನು ಟಾರ್ಗೆಟ್ ಮಾಡ್ತಾ ಇದ್ರೆ, ಷಡ್ಯಂತ್ರ ನಡೀತಾ ಇದೆ.
ಅಂದ್ರೆ ಧರ್ಮ ಯುದ್ಧ.
ಸ್ವತಃ ಡಿ ಸಿ ಎಂ ಅವರು ಹೇಳಿದ್ರು ಕೂಡ ರಾಜ್ಯ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ?
ನಾನು ಈಗಾಗಲೇ ಸದನದಲ್ಲಿ ಕೂಡ ಹೇಳಿದ್ದೇನೆ ಮತ್ತು ನಾಳೆ ಸಂಪೂರ್ಣವಾದ ಉತ್ತರನೂ ಕೂಡ ಸದನದಲ್ಲಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಹೇಳಿದಾಗೆ ಯಾರೂ ಕೂಡ ಇದರಲ್ಲಿ ರಾಜಕಾರಣ ಮಾಡಬಾರದು ಅಂತ ಹೇಳಿದ್ದೇನೆ. ಇದು ನ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಕಾನೂನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಒಬ್ಬ ವ್ಯಕ್ತಿ ಯಾರಾದರೂ ಕೂಡ ಒಂದು ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ನವರು ಆ ಕಂಪ್ಲೇಂಟ್ ತಗೊಂಡು ಎಫ್ ಐ ಆರ್ ಮಾಡಿ ತನಿಖೆ ಮಾಡಿ ಅದರ ಅಂತಿಮ ಮಾಡ್ತಾರೆ. ಅದರಲ್ಲೇನಾದರೂ ಕೂಡ ಕಂಡು ಬಂದರೆ ಅದಕ್ಕೆ ಬೇಕಾದಂಥ ಕೇಸ್ಗಳಾಕಿ ಅವು ಆ ಮುಂದೆ ಕಾನೂನದ್ದು ನಡೆಯುತ್ತೆ. ಅಷ್ಟಕ್ಕೆ ಸೀಮಿತವಾಗಬೇಕೇ ವಿನಃ ನಾವು ಇದನ್ನು ರಾಜಕೀಯ ಮಾಡೋದಾಗಲಿ ಧಾರ್ಮಿಕ ವಿಚಾರದಲ್ಲಾಗಲಿ ಯಾವುದೇ ನಡೀಬಾರ್ದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ ಅದನ್ನು ಪೊಲೀಸ್ನವ್ರಿಗೆ ಬಿಟ್ಟರೆ, ಈಗೇನು ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಎಸ್ ಐ ಟಿ ನಡೀತಾ ಇದೆ, ಅದು ಅಂತಿಮ ಆಗೋದಕ್ಕೆ ಬಿಟ್ಟರೆ ಅವನು ಸತ್ಯಾಸತ್ಯತೆ ಗೊತ್ತಾಗತ್ತೆ. ಅದು ಬಿಟ್ಟು ಸುಮ್ಮನೆ ರಾಜಕೀಯ ಮಾಡೋದು ಮತ್ತು ಇದಕ್ಕೆ ಧಾರ್ಮಿಕ ವಿಚಾರಗಳನ್ನು ಎಳೆದು ಇದಕ್ಕೆ ತರೋದು ಇದೆಲ್ಲ ಆಗಬಾರ್ದು.
ಸರ್, ಎಸ್ ಐ ಟಿ ಏನಾದರೂ ಮಧ್ಯಂತರ ವರದಿ ಕೊಡುತ್ತಾ ಸರ್?
ಇಲ್ಲ, ಅದು ಅವರು ತೀರ್ಮಾನ ಮಾಡ್ತಾರೆ. ನಾವು ಸರ್ಕಾರ ಅವರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಿಲ್ಲ. ಅವರು ಎಸ್ ಐ ಟಿ ಅವರು ತೀರ್ಮಾನ ಮಾಡ್ತಾರೆ, ಇದು ಮಧ್ಯಂತರ ವರದಿ ಕೊಡಬೇಕಾ ಇಲ್ಲ ಅಂತಿಮವಾಗಿ ನಾವು ಇನ್ವೆಸ್ಟಿಗೇಷನನ್ನು ಮುಗಿಸ್ಬೋದಾ, ಮುಗಿಸೋದಕ್ಕೆ ಸಾಧ್ಯ ಇದ್ದರೆ ಅಂತಿ ಮಧ್ಯಂತರ ವರದಿ ಬೇಕಾಗಲ್ಲ. ಈ ರೀತಿ ತೀರ್ಮಾನಗಳನ್ನು ಎಸ್ ಐ ಟಿ ಚೀಫ್ ಮಾಡ್ತಾರೆ ಬಿಟ್ಟರೆ ನಾವು ಯಾರೂ ಹೇಳೋದಿಲ್ಲ. ಯಾಕೆಂದರೆ ಅವರಿಗೆ ನಾವು ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಲ್ಲ, ಹಸ್ತಕ್ಷೇಪ ಮಾಡಿದರೆ ಸರಿ ಹೋಗೋದಿಲ್ಲ. ಅದನ್ನು ನಾವು ಪದೇ ಪದೇ ನಾನು ಹೇಳಿದ್ದೇನೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮತ್ತು ನಮ್ಮ ನಾವೆಲ್ಲ ನಾಯಕರುಗಳು ಕೂಡ ನಾವ್ಯಾರೂ ಮಧ್ಯೆ ಪ್ರವೇಶಿಸೋದಿಲ್ಲ ಇದಕ್ಕೆ ಅಂತ ಹೇಳಿ ಹೇಳಿದ್ದೇವೆ.
ಆದರೂ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳ್ತಾ ಇದಾರಲ್ಲ ಸರ್ ಉಪಮುಖ್ಯಮಂತ್ರಿಗಳು.
ಸರ್, ಈಗ ಹದಿನಾರು ಪಾಯಿಂಟ್ಗಳಲ್ಲೂ ಕೂಡ ಸರ್ ಸರ್ ಹದಿನಾರು ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕಿಲ್ಲ
ಅವರು ಅವರ ಅಭಿಪ್ರಾಯ ಹೇಳಿದ್ದಾರೆ.
ಹಾಂ.
ಯಾಕೆಂದರೆ ಇದರಲ್ಲಿ ನಾನು ಹೇಳಿದಾಗೆ ರಾಜಕೀಯ ಆಗಬಾರ್ದು ಅಂತ. ಆದ್ದರಿಂದ ಇದು ರಾಜಕೀಯ ರಾಜಕೀಯದ ದಿಕ್ಕಿಗೆ ಹೋದರೆ ಏನಾಗ್ಬೋದು ಅಂತ ಊಹೆ ಮಾಡ್ಕೊಳ್ಳಿ. ಅದರಿಂದ ನನ್ನ ವಿನಂತಿ ಏನು ಅಂದರೆ ಯಾರಿಗೂ ಯಾರೂ ಕೂಡ ಇದರಲ್ಲಿ ರಾಜಕೀಯ ಮಾಡಬಾರ್ದು.
ಸರ್. ಹದಿನಾರು ಪಾಯಿಂಟ್ಗಳಲ್ಲೂ ಕೂಡ ಏನು ಸಿಕ್ಕೇ ಇಲ್ಲ ಕಳೆ ಬರಹ. ಮತ್ತೆ ಹೊಸದಾಗಿ ಪಾಯಿಂಟ್ಗಳನ್ನು ಆತ ತೋರಿಸ್ತಾ ಇದ್ದಾನೆ, ಮತ್ತೆ ಕೂಡ ಕಾರ್ಯಾಚರಣೆ ಮುಂದುವರಿಯುತ್ತಾ ಅಂತ.
ಈಗ ಅದು ಅದು ಅಂತಿಮವಾಗಿ ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ. ಎಲ್ಲಿವರೆಗೂ ಅವನು ಹೇಳ್ಕೊಂಡು ಹೋಗ್ತಾನೆ ಇರ್ತಾನೆ, ಇವರು ಅಗೀತಾನೆ ಇರ್ತಾರೆ, ಆ ರೀತಿ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಅಂತ್ಯ ಆಗುತ್ತೆ, ಅದನ್ನು ಅವರು ಎಸ್ ಐ ಟಿನವರು ತೀರ್ಮಾನ ಮಾಡ್ತಾರೆ.
ಸರ್, ಚಾಮರಾಜನಗರ ಗಡಿ ಜಿಲ್ಲೆ ಸರ್, ಕೇರಳ ಮತ್ತೆ ತಮಿಳುನಾಡು ಬಾರ್ಡರ್ ಇರುವಂತದ್ದು, ಸಾಕಷ್ಟು ಅರಣ್ಯ ಇದೆ. ಕ್ಯೂ ಆರ್ ಟಿ ವೆಹಿಕಲ್ಗಳಾಗಿರ್ಬೋದು, ಪೊಲೀಸ್ ಇಲಾಖೆಯಲ್ಲಿ ಸ್ವಲ್ಪ ವಾಹನಗಳ ಕೊರತೆ ಇದೆ ಅಂತ ಮಾಹಿತಿ ಸರ್ ಚಾಮರಾಜನಗರ ಜಿಲ್ಲೆಯಲ್ಲಿ.
ನೋಡಿ, ಇಲಾಖೆ ಪೊಲೀಸ್ ಇಲಾಖೆಯಲ್ಲಾಗಲಿ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗಿದೆ.
ಹದಿನೆಂಟು ಹದಿನೆಂಟು ಪೋಸ್ಟ್ ಖಾಲಿ ಇದೆ ಸರ್.
ಕೇಂದ್ರ ಸರ್ಕಾರ ಅಡ್ವೈಸರಿ ಕಳಿಸಿದ್ರು. ಏನಂತ ಹೇಳಿದರೆ ಹದಿನೈದು ವರ್ಷದ ನಂತರ ಆ ವೆಹಿಕಲ್ಸ್ಗಳನ್ನು ಇಟ್ಕೋಬೇಡಿ ಅಂತೇಳಿ ಕಳಿಸಿದ್ದಾರೆ. ಅದು ಎಲ್ಲ ಇಲಾಖೆಗೆ, ಇಡೀ ಸರ್ಕಾರಕ್ಕೆ ಅದು ಅನ್ವಯಿಸುತ್ತೆ. ಹಾಗಾಗಿ ನಮ್ಮಲ್ಲಿ ಪೊಲೀಸಲ್ಲಿರ್ಬೋದು, ಫೈರ್ ಡಿಪಾರ್ಟ್ಮೆಂಟಲ್ಲಿರ್ಬೋದು, ಇಲ್ಲಿ ಎಲ್ಲ ವೆಹಿಕಲ್ಸ್ಗಳನ್ನು ನಾವು ಹದಿನೈದು ವರ್ಷ ಆಗಿರೋದನ್ನು ತೆಗ್ಕೊಂಡು ಬರ್ತಾ ಇದ್ದೀವಿ. ರಿಪ್ಲೇಸ್ಮೆಂಟ್ ಆಗಬೇಕಲ್ಲ, ಅದನ್ನು ರಿಪ್ಲೇಸ್ಮೆಂಟು ನಾವು ನಿರೀಕ್ಷಿಸಿದ ಸ್ಪೀಡಲ್ಲಿ ಆಗ್ತಾಯಿಲ್ಲ. ಅದನ್ನು ನಾವು ಹಂತ ಹಂತವಾಗಿ ಮಾಡ್ತೀವಿ. ಉದಾಹರಣೆಗೆ ಫೈರ್ ಡಿಪಾರ್ಟ್ಮೆಂಟಲ್ಲಿ ಅಂಗಡಿನಲ್ಲಿ ಹೋಗಿ ವೆಹಿಕಲ್ಸ್ ಕೊಂಡ್ಕೊಂಡು ಬರೋಕ್ಕಾಗಲ್ಲ, ನಾವು ಕಾರ್ ಕೊಂಡ್ಕೊಂಡು ಬಂದಂಗೆ ಆಗಲ್ಲ. ಅದಕ್ಕೆ ಸ್ಪೆಷಲ್ಲಾಗಿ ಮಾಡಬೇಕಾಗುತ್ತೆ. ಅದಕ್ಕೊಂದು ಆರು ತಿಂಗಳು ಸಮಯ ಹಿಡುತ್ತೆ. ವೆಹಿಕಲ್ ಕೊಂಡ್ಕೊಂಡ್ಮೇಲೆ ಅದು ಮಾಡಿಫಿಕೇಷನ್ ಕಳಿಸ್ತಾರೆ, ಆವಾಗ ಅದನ್ನು ಒಂದು ಸಮಯ ಹಿಡಿಯುತ್ತೆ. ಅದಕ್ಕಾಗಿ ಈಗ ಈಗಾಗಲೇ ನಾವು ಸುಮಾರು ಮುನ್ನೂರು ನಾನ್ನೂರು ವೆಹಿಕಲ್ ಪರ್ಚೇಸ್ ಮಾಡಿದ್ವಿ ಈ ವರ್ಷದಲ್ಲೇ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕೊಡ್ತಾ ಇದ್ದೀವಿ. ಬ ಎಲ್ಲೆಲ್ಲಿ ಸಾಧ್ಯತೆ ಇದೆ ಕೊಡ್ತೀವಿ. ಇಲ್ಲಿ ಕೂಡ ಪ್ರಸ್ತಾವನೆ ಎಸ್ ಪಿ ಅವ್ರು ಕಳಿಸಿದ್ರೆ ಇಲ್ಲೂ ಕೊಡ್ತೀವಿ.
ಸರ್, ಚಾಮರಾಜನಗರದ ಸೇರಿದಂತೆ ರಾಜ್ಯಾದ್ಯಂತ ಪಿ ಎಸ್ ಐ ಹುದ್ದೆಗಳು ಸಾಕಷ್ಟು ಹುದ್ದೆಗಳು ಖಾಲಿ ಇವೆ. ಇನ್ನು ಈ ಹೊಸ ನೇಮಕ ಮಾಡ್ಕೊಂಡಿದ್ರೆ ಅವ್ರು ಇನ್ನೂ ಎರಡು ವರ್ಷ ಬೇಕು ಬರಬೇಕಾದ್ರೆ.
ಈ ಹಿಂದಿನ ಹಿಂದಿನ ಸರ್ಕಾರದಲ್ಲಿ ತಮಗೆ ಗೊತ್ತಿದೆ, ಪಿ ಎಸ್ ಐ ಹಗರಣ ಅಂತ ಆಗಿತ್ತು. ಅದನ್ನೆಲ್ಲ ಬಗೆಹರಿಸಿದ್ವಿ. ಐನೂರ ನಲವತ್ತೈದು ಪಿ ಎಸ್ ಐಗಳದ್ದು ರೆಕ್ರೂಟ್ಮೆಂಟ್ನಲ್ಲಿ ಹಗರಣ ಆಗಿದೆ ಅಂತ ನಿಂತೋಗಿತ್ತು. ಎಷ್ಟು ವರ್ಷ ನಿಂತಿತ್ತು ಅಂತಂದರೆ ಐದಾರು ವರ್ಷ ನಿಂತಿತ್ತು. ಐದಾರು ವರ್ಷದಿಂದ ಒಂದು ಇಲಾಖೆಯಲ್ಲಿ ಭಾಳ ಸೆನ್ಸಿಟಿವ್ ಆಗಿರ್ತಕ್ಕಂಥ ಪಿ ಎಸ್ ಐ ಅಂದರೆ ಸಬ್ ಇನ್ಸ್ಪೆಕ್ಟರ್ಗಳದ್ದು ರೆಕ್ರೂಟ್ಮೆಂಟ್ ಆಗದೇ ಇದ್ದರೆ ಸ್ವಾಭಾವಿಕವಾಗಿ ಖಾಲಿ ಉಳಿತವೆ. ಇವತ್ತು ಸಾವಿರಾರು ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳು ಖಾಲಿ ಇದೆ. ಈಗಾಗಲೇ ನಾವು ಐನೂರ ನಲವತ್ತೈದು ಜನಕ್ಕೆ ಆದೇಶ ಕೊಟ್ಟಿದ್ದೀವಿ, ಟ್ರೈನಿಂಗಲ್ಲಿದ್ದಾರೆ. ಈಗ ನಾನ್ನೂರ ಎರಡು ಅದು ಕೂಡ ಈಗ ಮೆಡಿಕಲ್ ಇದು ನಡಿ ಟೆಸ್ಟ್ಗಳು ನಡೀತಾ ಇದೆ. ಬಹುಶಃ ಇನ್ನೊಂದು ಹದಿನೈದು ದಿವಸದಲ್ಲಿ ಅವ್ರಿಗೂ ಕೂಡ ಆದೇಶ ಕೊಡ್ತೇವೆ. ಆ ಆದೇಶ ಕೊಟ್ಟ ಮೇಲೆ ಇನ್ನೂ ನಮಗೆ ಖಾಲಿ ಇರ್ತವೆ, ಅದನ್ನು ಮುಂದಿನ ದಿನದಲ್ಲಿ ರೆಕ್ರೂಟ್ಮೆಂಟ್ ಮಾಡ್ತೀವಿ.
ಸರ್, ಅವರೆಲ್ಲ ಟ್ರೈನಿಂಗ್ ಮುಗಿಸ್ಕೊಂಡು ಬರೋರಿಗೆ ಟೂ ಇಯರ್ಸ್ ಆಗುತ್ತೆ ಸರ್, ಅಲ್ಲಿವರೆಗೂ ಖಾಲಿ ಇರ್ತಾವಲ್ಲ ಸರ್?
ಬಟ್ ಟ್ರೈನಿಂಗ್ ಇಲ್ಲದೆ ನಾವು ಕಳ್ಸೋಕ್ಕಾಗಲ್ವಲ್ಲ, ಕಳಿಸ್ಬೇಕು ಅಂತೀರಾ?
ಅಲ್ಲಲ್ಲ, ಟೂ ಇಯರ್ಸ್ ಖಾಲಿ ಇರುತ್ತಲ್ಲ ಸರ್.
ಇಲ್ಲ, ಟ್ರೈನಿಂಗು ಟ್ರೈನಿಂಗ್ ಮಾಡಲೇಬೇಕು.
ಹೌದು ಸರ್.
ಅದಕ್ಕಾಗಿ ಈಗ ಏನು ವಿಳಂಬ ಆಗಿದೆ, ಈಗಾಗಲೇ ಟ್ರೈನಿಂಗಿಗೆ ಹೋಗಿ ಆಗಲೇ ಮೂರು ತಿಂಗಳಾಯಿತು. ಈಗ ಅವರು ಇನ್ನೊಂದು ಟೆನ್ ಮಂತ್ಸಲ್ಲಿ ಬಂದುಬಿಡ್ತಾರೆ. ಅದೇ ಬ ಪ್ರಕಾರ ಬ್ಯಾಚ್ ಬೈ ಬ್ಯಾಚ್ ಮಾಡ್ಕೊಂಡು ಹೋಗ್ತೀವಿ.
ಸರ್, ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಪರ ಮತ್ತೆ ವಿರೋಧ ಸಾಕಷ್ಟು ಕೇಳಿ ಬರ್ತದೆ.